ಎಕ್ಸಲೆಂಟ್ ಮೂಡುಬಿದ್ರಿ ಅಂತ ಹೇಳಿದ್ರೆ ಸಂಸ್ಕಾರಯುತವಾದ ಶಿಕ್ಷಣದೊಂದಿಗೆ ರ್ಯಾಂಕಿಗಳ ಸುರಿಮಳೆ ಅಂತ ಹೇಳುವಂಥದ್ದು. ಒಂದು ಕಾಮರ್ಸ್ ಅಲ್ಲಿ ನಾಲ್ಕನೇ ರ್ಯಾಂಕ್, ಸೈನ್ಸ್ ಅಲ್ಲೂ ನಾಲ್ಕನೇ ರ್ಯಾಂಕ್. ಮೊದಲ ಹದಿಮೂರು ವಿದ್ಯಾರ್ಥಿಗಳು ಈ ತರ ಇದ್ರೆ ಐನೂರ ಎಂಬತ್ತು ಮಾರ್ಕ್ಸ್ ಅಂದ್ರೆ ರ್ಯಾಂಕಿಗೆ ಹತ್ರ ಹತ್ರ ಇರ್ತಕ್ಕಂಥ ಅರವತ್ತೇಳು ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ ಇದ್ದಾರೆ. ಒಂಬೈನೂರ ಐವತ್ತ ಮೂರು ವಿದ್ಯಾರ್ಥಿಗಳಿರುವಂತಹ ಈ ಸಂಸ್ಥೆಯಲ್ಲಿ ಐನೂರ ತೊಂಬತ್ತೈದು ಮಂದಿ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆಯುವುದರೊಂದಿಗೆ ಐವತ್ತೇಳು ಪರ್ಸೆಂಟ್ ಬಂದಿರತಕ್ಕಂತ ಹುಡುಗ ಕೂಡ ತೊಂಬತ್ನಾಲ್ಕು ಪರ್ಸೆಂಟ್ ಮಾಡ್ಕೊಂಡಿದ್ದಾರೆ. ಎಂಬತ್ತ ಒಂದು ವಿದ್ಯಾರ್ಥಿಗಳು ಜೆಇ ನಮ್ಮಲ್ಲಿ ಕೂತ್ಕೊಂಡಿದ್ರು. ಅದರಲ್ಲಿ ಅರವತ್ತ ಎರಡು ವಿದ್ಯಾರ್ಥಿಗಳು ಸುಮಾರು ಶೇಕಡ ನೈಂಟಿ ಪರ್ಸೆಂಟ್ ಪ್ಲಸ್ ಪಡ್ಕೊಂಡಿದ್ದಾರೆ. ಶಿಶಿರ್ ಅಂತ ಹೇಳುವಂತ ಹುಡುಗ ninety nine point nine seven ಜೆಇಯ ಮೊದಲ ಸೆಷನ್ ಅಲ್ಲಿ ಪಡ್ಕೊಂಡಿದ್ದಾರೆ. ಇಲ್ಲಿ ಟೋಟಲಿ ಸಂಸ್ಥೆಯಲ್ಲಿ ಮಿಲಿಟರಿಯ ಐದು ಜನ ರಿಟೈರ್ಡ್ ಆಫೀಸರ್ಸ್ ಪ್ರತಿಯೊಂದು ಮಕ್ಕಳ ಜವಾಬ್ದಾರಿಯನ್ನು ವಹಿಸುವಂತದ್ದು ಇದ್ದಿರ್ಬೋದು, ಅಥವಾ ಒಂದು ಮೂವತ್ನಾಲ್ಕು ಜನ ಸೆಕ್ಯೂರಿಟಿ ಅವರು ಇರ್ಬೋದು. ಪ್ರತಿಯೊಂದು ರೀತಿಯಲ್ಲಿ ಎಲ್ಲರೂ ಹೇಳುವಂಥದ್ದು ಎಕ್ಸಲೆಂಟ್ಗೆ ನನ್ನ ಮಗುವನ್ನು ಸೇರಿಸಿದ್ರೆ ಅದು ಸೇಫ್ ಅಂತ ಹೇಳುವಂಥದ್ದು.
ಪಿ ಯು ಸಿಯಲ್ಲಿ ಎಕ್ಸಲೆಂಟ್ ಕಾಲೇಜ್ ಮೂಡಬಿದ್ರೆಗೆ ಎಕ್ಸಲೆಂಟ್ ಆದಂತಹ ರಿಸಲ್ಟ್ ಬಂದಿದೆ. ಬಹಳ ವಿಶೇಷವಾಗಿ ಹದಿಮೂರು ರ್ಯಾಂಕ್ಗಳನ್ನ ಪಡೆದಂತಹ ಹೆಗ್ಗಳಿಕೆಗೆ ಎಕ್ಸಲೆಂಟ್ ಪಾತ್ರವಾಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಎಕ್ಸಲೆಂಟ್ ನ ಚೇರ್ಮನ್ ಆಗಿರುವಂತಹ ಯುವರಾಜ್ ಜೈನ್ ಅವರಿದ್ದಾರೆ. ಸರ್, ಹದಿಮೂರು ರ್ಯಾಂಕ್ಗಳು ಎಕ್ಸಲೆಂಟ್ ರಿಸಲ್ಟ್ ಅಂತ ಹೇಳ್ಬೋದು, ಏನ್ ಹೇಳ್ತೀರಿ?
ಸಂಸ್ಕಾರಯುತವಾದಂತ ಶಿಕ್ಷಣ ಬೇಕು ಅಂತ ಎಲ್ಲರೂ ಬಯಸ್ತಾರೆ. ಎಕ್ಸಲೆಂಟ್ ಮೂಡುಬಿದ್ರಿ ಅಂತ ಹೇಳಿದ್ರೆ ಸಂಸ್ಕಾರಯುತವಾದ ಶಿಕ್ಷಣದೊಂದಿಗೆ ರ್ಯಾಂಕಿಗಳ ಸುರಿಮಳೆ ಅಂತ ಹೇಳುವಂಥದ್ದು. ಈ ವರ್ಷ ನಮಗೆ ಯೋಚನೆ ಮಾಡಿದ ಮಾಡಿದ ರೀತಿಯಲ್ಲಿ ಮಕ್ಕಳನ್ನು ಹೇಗೆ ಬೆಳೆಸಿದ್ದಾರೆ, ಅದನ್ನು ಯಾವ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಅದನ್ನೆಲ್ಲ ನೋಡ್ಕೊಳ್ಳುವಾಗ ರಾಜ್ಯದ ಹದಿಮೂರು ಮೊದಲ ಹತ್ತು ರ್ಯಾಂಕ್ಗಳಲ್ಲಿ ಹದಿಮೂರು ರ್ಯಾಂಕ್ಗಳನ್ನು ನಮ್ಮ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ನಾಲ್ಕನೇ ರ್ಯಾಂಕ್ ಪಡ್ಕೊಂಡಿರ್ತಕ್ಕಂಥ ತುಳುಪಳೆಯವರು ಇರ್ಬೋದು ಅಥವಾ ಅನೂಪ್ ಇರ್ಬೋದು, ಇಬ್ಬರಿಗೂ ಕೂಡ ಒಂದು ಕಾಮರ್ಸ್ ಅಲ್ಲಿ ನಾಲ್ಕನೇ ರ್ಯಾಂಕ್, ಸೈನ್ಸ್ ಅಲ್ಲೂ ನಾಲ್ಕನೇ ರ್ಯಾಂಕ್. ಮೊದಲ ಹದಿಮೂರು ವಿದ್ಯಾರ್ಥಿಗಳು ಈ ತರ ಇದ್ರೆ ಐನೂರ ಎಂಬತ್ತು ಮಾರ್ಕ್ಸ್ ಅಂದ್ರೆ ರ್ಯಾಂಕಿಗೆ ಹತ್ರ ಹತ್ರ ಇರ್ತಕ್ಕಂಥ ಅರವತ್ತೇಳು ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ ಇದ್ದಾರೆ. ಐನೂರ ಅಂದ್ರೆ ಐನೂರ ತೊಂಬತ್ತೈದು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದಾರೆ. ಒಂಬೈನೂರ ಐವತ್ತ ಮೂರು ವಿದ್ಯಾರ್ಥಿಗಳಿರುವಂತಹ ಈ ಸಂಸ್ಥೆಯಲ್ಲಿ ಐನೂರ ತೊಂಬತ್ತೈದು ಮಂದಿ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆಯುವುದರೊಂದಿಗೆ ಈ ಸಂಸ್ಥೆಯ ಒಂದು ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಅವರು ಕೂಡ ಪಾತ್ರರಾಗಿದ್ದಾರೆ.
ಸರ್, ಯಾವ ರೀತಿಯಾಗಿ ಈ ಹುಡುಗರನ್ನ ಟ್ರೈನ್ ಮಾಡುವಂಥದ್ದು ಇರ್ಬೋದು, ಇಲ್ಲಿ ನಿಮ್ಮ ಸಪೋರ್ಟ್ ಸಿಸ್ಟಮ್ ಇರ್ಬೋದು?
ಈ ಸಂಸ್ಥೆಗೆ ಯಾರಾದ್ರೂ ಮಕ್ಕಳು ಅಡ್ಮಿಷನ್ ಆಗ್ಬೇಕು ಅಂತಾದ್ರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಮೇಲೆ ನಾವು ತಗೊಳ್ತೇವೆ. ಸಾಧಾರಣ ಡಿಸೆಂಬರ್ ಹಂತ ಆಗುವಾಗಲೇ ನಮ್ಮ ಹಾಸ್ಟೆಲಿನ ಎಲ್ಲಾ ಸೀಟುಗಳು ಬುಕ್ ಆಗಿರ್ತವೆ. ಅದರಿಂದಾಗಿ ಈ ವರ್ಷದ ನಾವು ರಿಸಲ್ಟ್ಗಳನ್ನು ನೋಡಿದ್ರೆ ಒಂದು ಐವತ್ತೇಳು ಪರ್ಸೆಂಟ್ ಬಂದಿರತಕ್ಕಂತ ಹುಡುಗ ಕೂಡ ತೊಂಬತ್ನಾಲ್ಕು ಪರ್ಸೆಂಟ್ ಮಾಡ್ಕೊಂಡಿದ್ದಾರೆ. ರ್ಯಾಂಕ್ ಪಡ್ಕೊಂಡಂತ ವಿದ್ಯಾರ್ಥಿಗೂ ಕೂಡ ಅರವತ್ತ ಎರಡು ಪರ್ಸೆಂಟ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೂ ಕೂಡ ರ್ಯಾಂಕ್ ಪಡ್ಕೊಂಡಿದ್ದಾರೆ. ಈ ತರದ ವ್ಯವಸ್ಥೆಗಳಲ್ಲಿ ನಡೆಯುವುದರಿಂದ ಇಲ್ಲಿ ಯಾವ ಮಗು ಕಲಿಬೇಕು, ಡಿಸಿಪ್ಲಿನ್ ಬೇಕು ಲೈಫಲ್ಲಿ ಅಂತ ಯೋಚನೆ ಮಾಡ್ಕೊಂಡು ಇರ್ತಾರ ಅವರೆಲ್ಲರನ್ನೂ ಕೂಡ ಈ ಸಂಸ್ಥೆ ಬೆಳೆಸ್ತಾ ಉಂಟು. ಈ ವರ್ಷದ ಜೆಇಯಲ್ಲೂ ನಾವು ಯೋಚನೆ ಮಾಡ್ಕೊಂಡ್ರೆ ಎಂಬತ್ತ ಒಂದು ವಿದ್ಯಾರ್ಥಿಗಳು ಜೆಇ ನಮ್ಮಲ್ಲಿ ಕೂತ್ಕೊಂಡಿದ್ರು. ಅದರಲ್ಲಿ ಅರವತ್ತ ಎರಡು ವಿದ್ಯಾರ್ಥಿಗಳು ಸುಮಾರು ಶೇಕಡ ನೈಂಟಿ ಪರ್ಸೆಂಟ್ ಪ್ಲಸ್ ಪಡ್ಕೊಂಡಿದ್ದಾರೆ.
ಶಿಶಿರ್ ಅಂತ ಹೇಳುವಂತ ಹುಡುಗ ninety nine point nine seven ಜೆಇಯ ಮೊದಲ ಸೆಷನ್ ಅಲ್ಲಿ ಪಡ್ಕೊಂಡಿದ್ದಾರೆ. ಆದ್ರಿಂದ ಜೆಇ ಇರ್ಬೋದು, ನೀಟ್ ಇರ್ಬೋದು, ಸಿಇಟಿ ಇರ್ಬೋದು, ಥಿಯರಿ ಇರ್ಬೋದು, ಅವರವರಿಗೆ ಅಥವಾ ಕಾಮರ್ಸ್ ಅಲ್ಲಿ ಕಂಪನಿ ಸೆಕ್ರೆಟರಿ ಇರ್ಬೋದು, ಸಿ ಎ ಇರ್ಬೋದು, ಅವರವರಿಗೆ ಯಾವ ರೀತಿಯ ವ್ಯವಸ್ಥೆಗಳು ಬೇಕು ಅದನ್ನು ಈ ಸಂಸ್ಥೆ ಕೊಡ್ತಾ ಉಂಟು.
ಇಲ್ಲಿ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ಗೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ.
ನಮ್ಮ ಸಂಸ್ಥೆಯಲ್ಲಿ ಬೆಳಗ್ಗೆ ಐದುವರೆಗೆ ಎದ್ರೆ ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಹನುಮಾನ್ ಚಾಲೀಸ್ ಇರ್ಬೋದು, ಅಥವಾ ಸರ್ವಧರ್ಮಗಳಿಗೆ ಸಂಬಂಧಪಟ್ಟಂತ ಪ್ರತಿಯೊಂದು ಕಾರ್ಯಕ್ರಮವೂ ಇರ್ಬೋದು, ಎಲ್ಲವನ್ನೂ ಮಾಡಿಕೊಂಡು ಮಕ್ಕಳು ಇಲ್ಲಿ ಗುರುಕುಲ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಆದ್ರಿಂದಾಗಿ ಎಲ್ಲಾ ಮಕ್ಕಳಲ್ಲೂ ಕೂಡ ಪ್ರತಿಯೊಂದು ರೀತಿಯಲ್ಲಿ ಅಲ್ಲಿಯ ಟೀಚಿಂಗ್ ಫ್ಯಾಕಲ್ಟಿ ಇರ್ಬೋದು, ವಾರ್ಡನ್ಸ್ ಇರ್ಬೋದು, ಇಲ್ಲಿಯ ಪ್ರಾಚಾರ್ಯರು ಇರ್ಬೋದು, ಅಥವಾ ಡೈರೆಕ್ಟರ್ಸ್ ಇರ್ಬೋದು, ಇಲ್ಲಿ ಟೋಟಲಿ ಸಂಸ್ಥೆಯಲ್ಲಿ ಮಿಲಿಟರಿಯ ಐದು ಜನ ರಿಟೈರ್ಡ್ ಆಫೀಸರ್ಸ್ ಪ್ರತಿಯೊಂದು ಮಕ್ಕಳ ಜವಾಬ್ದಾರಿಯನ್ನು ವಹಿಸುವಂತದ್ದು ಇದ್ದಿರ್ಬೋದು, ಅಥವಾ ಒಂದು ಮೂವತ್ನಾಲ್ಕು ಜನ ಸೆಕ್ಯೂರಿಟಿ ಅವರು ಇರ್ಬೋದು. ಪ್ರತಿಯೊಂದು ರೀತಿಯಲ್ಲಿ ಎಲ್ಲರೂ ಹೇಳುವಂಥದ್ದು ಎಕ್ಸಲೆಂಟಿಗೆ ನನ್ನ ಮಗುವನ್ನು ಸೇರಿಸಿದ್ರೆ ಅದು ಸೇಫ್ ಅಂತ ಹೇಳುವಂಥದ್ದು. ಮುಂಚೆ ಯಾರು ಇಲ್ಲಿ ಕಲ್ತು ಹೋಗಿರ್ತಾರೆ, ಅಣ್ಣ ಅಕ್ಕ ಅವರೆಲ್ಲ ಅವರ ಮಕ್ಕ ಅವರ ತಮ್ಮಂದಿರನ್ನು ಅವರ ತಂಗಿಯಂದಿರನ್ನು ಎಲ್ಲ ಈ ಸಂಸ್ಥೆಗೆ ಪ್ರಿಫರೆನ್ಸ್ ಕೊಡ್ತಾರೆ. ಒಂದೇ ಉದ್ದೇಶ, ಇದು ಸೇಫ್ ಅಂತ ಹೇಳುವಂಥದ್ದು, ನಮ್ಮ ಮಕ್ಕಳನ್ನು ತುಂಬಾ ಒಳ್ಳೆ ರೀತಿಯಲ್ಲಿ ಬೆಳೆಸ್ತಾರೆ ಅಂತ ಹೇಳುವಂಥದ್ದಕ್ಕೆ ಈ ಸಂಸ್ಥೆ ನಡ್ಕೊಂಡು ಹೋಗ್ತಾ ಉಂಟು.
ಸರ್, ರ್ಯಾಂಕ್ ಪಡಿಬೇಕು ಅಂತಂದವರು ಏಯ್ತಿನಿಂದಲೇ ಓದಬೇಕು ಅನ್ನುವಂಥದ್ದು ನೀವು ಹೇಳುವಂಥದ್ದು, ಯಾವ ರೀತಿಯಾಗಿ ಅವರು ಸ್ಟಡಿ ಮಾಡಬೇಕು?
ಒಂದು ಮಗು ಪಿ ಯು ಸಿ ಬಂದು ಕೂಡಲೇ ಎರಡೇ ವರ್ಷದಲ್ಲಿ ನನ್ನ ಮಗ ಮೆಡಿಕಲ್ ಆಗ್ಬೇಕು, I I T ಆಗ್ಬೇಕು ಅಂತ ಒದ್ದಾಟ ಮಾಡ್ತಾ ಇರುವಂತದ್ದು ನಮ್ಮ ಕರ್ನಾಟಕದಲ್ಲಿ ಒಂದು ಪದ್ಧತಿಯಾಗಿ ಬಿಟ್ಟಿದೆ. ಇದನ್ನು ನಾವು ಯೋಚನೆ ಮಾಡಬೇಕಾದ್ದು, ಎರಡೇ ವರ್ಷದಲ್ಲಿ ಒಂದು ಇಪ್ಪತ್ತೇಳು ಲಕ್ಷ ಮಕ್ಕಳೊಟ್ಟಿಗೆ ಒಂದು ಮಗು ಕಾಂಪೀಟ್ ಮಾಡಬೇಕು ಅಂತಾದ್ರೆ, ಒಂದು ಮೆಡಿಕಲ್ ಹೋಗ್ಬೇಕು ಅಂತಾದ್ರೆ, ಅಥವಾ I I T ಹೋಗ್ಬೇಕಾದ್ರೆ ಒಂದು ಸೆವೆಂಟೀನ್ ಲ್ಯಾಕ್ಸ್ ಆಫ್ ಸ್ಟೂಡೆಂಟ್ಸ್ ಒಟ್ಟಿಗೆ ಒಂದು ಕಾಂಪೀಟ್ ಮಾಡಬೇಕು ಅಂತ ಆದ್ರೆ, ಆ ಮಗು ಎರಡು ವರ್ಷದ ಶಿಕ್ಷಣದಲ್ಲಿ ಅವ್ರು ಏನು ಪಡ್ಕೊಳ್ತಾರೆ ಸಾಕಾಗೋದಿಲ್ಲ. ಅವರ ನಾಲೆಜ್ ಸಿಕ್ಸ್ತ್ ಸೆವೆಂತ್ ಏಯ್ತ್ ಆಗುವಾಗಲೇ ಅವರು ಆ ನಾಲೆಜಿಗೋಸ್ಕರ ಅವರು ಓದ್ತಾ ಹೋಗ್ಬೇಕು. ಒಂದು ಮಗು ನಾನು ಮೂರು ಗಂಟೆ ಮಾತ್ರ ಓದ್ತಾ ಇದ್ದೇನೆ, ರ್ಯಾಂಕ್ ತೆಗಿಲಿಕ್ಕೆ ಸಾಧ್ಯ ಇಲ್ವಾ? ಸಾಧ್ಯ ಉಂಟು. ಅದನ್ನು ಒಂದೇ ವರ್ಷದಲ್ಲಿ ಓದಿದ್ರೆ ಆ ತರ ಆಗೋದಿಲ್ಲ. ಆ ಮಗು ಮುಂಚಿಂದಲೂ ಅದೇ ಒಂದು ಸಿಸ್ಟಮ್. ಯಾಕಂದ್ರೆ ಎಜುಕೇಶನ್ ಅಲ್ಲಿ ಒಂದು ಡಿಸಿಪ್ಲಿನ್ ಬೇಕು. ಡಿಸಿಪ್ಲಿನ್ ಇಲ್ಲದ ಎಜುಕೇಶನ್ ಯಾವತ್ತೂ ಕೂಡ ಅದು ಯೂಸ್ ಬೀಳುವುದಿಲ್ಲ. ಆದ್ರಿಂದ ಆ ಡಿಸಿಪ್ಲಿನ್ ಅನ್ನು ಏಯ್ತ್ ನೈನ್ತ್ ಟೆಂತ್ ಇಂದ ಮಾಡ್ಕೊಂಡು ಕರೆಕ್ಟ್ ಆಗಿ ಬಂದ್ರೆ ಆ ಮಗುವಿಗೆ first P U C second P U C ಕಷ್ಟ ಆಗೋದಿಲ್ಲ. ಯಾವುದೇ ಒಂದು ಪೇರೆಂಟ್ ಹೇಳ್ತಾರೆ ಮಗು ತುಂಬಾ ಕಷ್ಟಪಟ್ಟು ಓದ್ತಾ ಉಂಟು ಅಂತ. ಯಾವತ್ತೂ ಕಷ್ಟಪಟ್ಟು ಓದುವಂತ ಮೆಥಡ್ ಅನ್ನು ನಾವು ಬದಲಾಯಿಸಬೇಕಾದ್ರೆ, ಅದನ್ನು ಇಷ್ಟಪಟ್ಟು ಓದ್ಬೇಕು ಅಂತ ಆದ್ರೆ ಏಯ್ತ್ ನೈನ್ತ್ ಟೆಂತ್ ಅಲ್ಲೇ ಆ ಮಗುವಿಗೆ ಕಾಂಪಿಟೇಟಿವ್ ಎಕ್ಸಾಮಿನ ಒಂದು ಕಾನ್ಸೆಪ್ಟ್ ಐಡಿಯಾವನ್ನು ಕೊಟ್ಟಿರ್ಬೇಕು. ಆವಾಗ ಅದು ಪಿ ಯು ಸಿಯಲ್ಲಿ ತುಂಬಾ ಕಷ್ಟ ಇಲ್ಲದೆ ಆರಾಮಾಗಿ ಓದಿಕೊಂಡು ಅದು ನೀಟ್ ಇರ್ಬೋದು, ಜೆ ಇ ಇರ್ಬೋದು, ಸಿ ಇ ಟಿ ಇರ್ಬೋದು, ಅಥವಾ ಸಿ ಎ ಕಂಪನಿ ಸೆಕ್ರೆಟರಿಗಳ ಸಂಬಂಧಪಟ್ಟು ಇರ್ಬೋದು, ಎಲ್ಲವನ್ನೂ ನಿಭಾಯಿಸಲಿಕ್ಕೆ ಸಾಧ್ಯತೆ ಉಂಟು. ಆ system excellent high school, state board ಇರ್ಬೋದು ಅಥವಾ ನಮ್ಮ ಸಿ ಬಿ ಎಸ್ ಸಿ ಇರ್ಬೋದು, ಎರಡೂ ಕಡೆ ನಾವು ಮಕ್ಕಳಿಗೆ ನಾಲೆಜ್ ಕೊಡ್ತಾ ಹೋಗ್ತೇವೆ. ನಾವು ಹೆಚ್ಚಿನ ಸಂದರ್ಭ ಹೇಳ್ತೇವೆ, ಮಾರ್ಕ್ಸಿಗೋಸ್ಕರ ಒದ್ದಾಡಬೇಡಿ, ನಾಲೆಜಿಗೋಸ್ಕರ ಒದ್ದಾಡಿ, ನಿಮ್ಮ ಭವಿಷ್ಯ ಒಳ್ಳೇದಾಗ್ತದೆ ಅಂತ. ಆ ರೀತಿಯ ಶಿಕ್ಷಣ ಇಲ್ಲಿ ಇರುವಂತದ್ರಿಂದ ನಮ್ಮ ರ್ಯಾಂಕ್ಗಳು ಇರ್ಬೋದು, ಅಥವಾ ಇಲ್ಲಿಂದ ಹೊರಗಡೆ ಹೋಗುವಾಗ ಸಂಸ್ಕಾರಯುತವಾಗಿ ಮಕ್ಕಳು ಹೋಗ್ತಾರೆ. ಕೆಲವು ಸಂದರ್ಭ ನಾವು ಯೋಚನೆ ಮಾಡ್ತೇವೆ, ಪೇರೆಂಟ್ಸ್ ಬಂದು ಹೇಳ್ತಾರೆ, ಯಾಕೆ ಗೊತ್ತಾ, ಇಲ್ಲಿ ಎಲ್ಲಾ ರೀತಿಯ ಮಕ್ಕಳನ್ನು ತಗೊಳ್ಳೋದ್ರಿಂದ ಸೆಕೆಂಡ್ ಪಿ ಯು ಸಿ ಆಗಿ ಹೊರಗಡೆ ಹೋಗುವಾಗ ಹೇಳ್ತಾರೆ, ನನ್ನ ಮಗ ಒಬ್ಬ ಒಳ್ಳೆ ಮನುಷ್ಯನಾದ ಸರ್, ನಂಗೆ ಅದಕ್ಕಿಂತ ದೊಡ್ಡ ಗಿಫ್ಟ್ ಬೇಡ ಅಂತ ಹೇಳುವಂಥದ್ದು. ಅದು ನಮ್ಗೆ ಕೊಡುವಂತ ತೃಪ್ತಿ.
Thank you. ಕಷ್ಟಪಟ್ಟು ಓದೋದಕ್ಕಿಂತ ಇಷ್ಟಪಟ್ಟು ಓದಿ, ನಾಲೆಜ್ಗೋಸ್ಕರ ಓದಿ, ಆಗ ಆ, ತನ್ನಿಂತಾನೆ ಮಾರ್ಕ್ಸ್ ಬರುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು. ಎಕ್ಸಲೆಂಟ್ ಕಾಲೇಜಿನಲ್ಲಿ ಏಯ್ತಿನಿಂದಲೇ ಅಂತಹ ರೀತಿಯಾದಂತಹ ಒಂದು ಗುಣಮಟ್ಟದ ಮತ್ತು ಆ, ಸಂಸ್ಕಾರಯುತವಾದಂತಹ ಶಿಕ್ಷಣವನ್ನು ನೀಡಲಾಗುತ್ತೆ ಅನ್ನುವಂಥ ಮಾತನ್ನ ಯುವರಾಜ್ ಸರ್ ಹೇಳಿದ್ರು. ಅದರ ಜೊತೆಗೆ ಈ ಒಂದು ರ್ಯಾಂಕಿನ ಬಗ್ಗೆ ಕೂಡ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ ನ್ಯೂಸ್, ಮೂಡಬಿದ್ರೆ.